ವಿಜೃಂಭಣೆಯಿಂದ ಜರುಗಿದ ಕಡ್ವಾಡ್ ಶ್ರೀ ನಾಗೇಶ್ವರ ದೇವರ ವಾರ್ಷಿಕೋತ್ಸವ. Karwar ತಾಲೂಕಿನ ಕಡ್ವಾಡ್ ಗ್ರಾಮದ ಫಾರೆಸ್ಟ್ ನಾಕಾ ಕಟ್ಟಿಗೆ ಡಿಪೋ ಹತ್ತಿರದ ಪ್ರಸಿದ್ಧ ಶ್ರೀ ನಾಗೇಶ್ವರ ದೇವರ ಹನ್ನೊಂದನೇ ವಾರ್ಷಿಕೋತ್ಸವವು ಸೋಮವಾರ ದಿವಸ ವಿಜೃಂಭಣೆಯಿಂದ ನಡೆಯಿತು. ಇಲ್ಲಿನ ಮೂಲ ನಾಗೇಶ್ವರ ದೇವರ ಕಟ್ಟೆ ಸನ್ನಿಧಾನವು ತುಂಬ ಪುರಾತನ ಕಾಲದ್ದು. ಹಲವು ವರ್ಷಗಳ ಹಿಂದೆ ನಾಗರ ಪಂಚಮಿ ಹಬ್ಬದ ದಿನ ಮಾತ್ರ ಸ್ಥಳೀಯರು ಪೂಜಾ ಕೈಂಕರ್ಯಗಳನ್ನು ನಡೆಸುತ್ತಿದ್ದರು. ನಾಗೇಶ್ವರ ಸಾನ್ನಿಧ್ಯ ಶಕ್ತಿಶಾಲಿಯಾಗಿದ್ದು ಇದಕ್ಕೆ ಪವಾಡ ಎಂಬಂತೆ ಕಳೆದ ಹಲವು ವರ್ಷಗಳ ಹಿಂದೆ ಅಕ್ಟೋಬರ್ ಎರಡರಂದು ನೆರೆ ಹಾವಳಿ ಬಂದಾಗ ಕಡ್ವಾಡ್ ಗ್ರಾಮದ ಫಾರೆಸ್ಟ್ ನಾಕಾ ಹತ್ತಿರದ ನಾಗರಕಟ್ಟೆಯ ಎದುರಿನ ಗುಡ್ಡ ಸಂಪೂರ್ಣ ಕುಸಿದು ಮುಖ್ಯ ರಸ್ತೆ ಮುಚ್ಚಿ ಹೋಗಿತ್ತು. ಆದರೆ ವಿಪರ್ಯಾಸ ಎಂಬಂತೆ ಇಲ್ಲಿನ ಪುರಾತನ ಕಾಲದ ನಾಗೇಶ್ವರ ಸಾನ್ನಿಧ್ಯದ ಕಟ್ಟೆಯ ಮೇಲೆ ಮಣ್ಣು ಬೀಳದೆ ಪವಾಡ ಎಂಬಂತೆ ಆಗಿತ್ತು. ಈಗಿನ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ಊರಿನ ನಾಗರಿಕರು ಸೇರಿ ಇಲ್ಲಿನ ಪುರಾತನ ಕಾಲದ ನಾಗೇಶ್ವರ ದೇವರ ಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡಿ ಪಕ್ಕದ ಸ್ಥಳದಲ್ಲಿ ಭವ್ಯ ದೇಗುಲ ನಿರ್ಮಿಸಿ ಪುನರ್ಶಕ್ತಿಶಾಲಿ ಶ್ರೀ ನಾಗೇಶ್ವರ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಅಂದಿನಿಂದ ಪ್ರತಿ ವರ್ಷವೂ ನಾಗೇಶ್ವರ ದೇವರ ವಾರ್ಷಿಕ ಉತ್ಸವವು ಚಂಪಾಷಷ್ಠಿ ದಿನದಂದು ವಿಜೃಂಭಣೆಯಿಂದ ನಡೆಯುತ್ತಿದ್ದು, ದೂರ ದೂರದಿಂದ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಳ್ಳಲು ಬರುತ್ತಾರೆ. ಈ ಶ್ರೀ ನಾಗೇಶ್ವರ ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ಬೇಡಿಕೊಂಡರೆ ಖಂಡಿತ ನೆರವೇರುತ್ತದೆ ಎಂಬ ಭಕ್ತರ ಭಾವನೆ. ಇಲ್ಲಿ ಆರಾಧ್ಯ ದೇವರಾದ ನಾಗೇಶ್ವರ ಸಾನ್ನಿಧ್ಯದಲ್ಲಿ ನಾಗದೇವರು ನೆಲೆಸಿ ನಂಬಿದ ಭಕ್ತರನ್ನು ಸದಾ ರಕ್ಷಣೆ ಮಾಡಿ ಇವರ ಇಷ್ಟಾರ್ಥ ಸಿದ್ಧಿಯನ್ನು ನೆರವೇರಿಸುತ್ತಿದೆ. ಸೋಮವಾರ ಶ್ರೀ ನಾಗೇಶ್ವರ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಮಧ್ಯಾಹ್ನ ಮಹಾಮಂಗಳಾರತಿ, ಸಾರ್ವತ್ರಿಕ ಪ್ರಾರ್ಥನೆ, ತೀರ್ಥ ಪ್ರಸಾದ ವಿತರಣೆ ಹಾಗೂ ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣೆ ನಡೆಯಿತು. ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದರು. ಎನ್ ಡಿ ಸಿಟಿ ಪ್ಲಸ್ಗಾಗಿ ರಾಜಾ ನಾಯ್ಕ್, ಕಡ್ವಾಡ್.